Hi hello, welcome back to my channel. My dear Hitler, ಯಾಕಂದರೆ ನೀನು ಅಲ್ಲಿ ಕೆಲಸಕ್ಕೆ ಅನ್ಫಿಟ್ ಆಗಿದ್ದೀಯೇ ಮತ್ತು ನಾನೇ ಆ ಕಂಪನಿಯ ಚೇರ್ಮನ್. ಮೊದಲೇ ಹೇಳಿದರೆ ನಿನಗೆ ಇಂಟರ್ವ್ಯೂಗೆ ಹೋಗೋ ಆಸೆನೂ ಕೂಡ ನೆರವೇರ್ತಾ ಇರಲಿಲ್ಲ, ಅದಕ್ಕೆ ನಾನು ಹೇಳಿರಲಿಲ್ಲ. ಅಂದರೆ ಸೌರಭ್ ಮಾತುಗಳು ಅರ್ಥವಾಗದೆ ಪ್ರಶ್ನಾರ್ಥಕ ಮುಖ ಮಾಡಿ ಕೇಳಿದ್ಲು ಅಕ್ಷತಾ. ನಾನು ಮುಂಚೆನೇ ಆ ಕಂಪ್ನಿಯ ಚೇರ್ಮನ್ ಎಂದು ಇಂಟರ್ವ್ಯೂ ನಾನೇ ಮಾಡ್ತಾ ಇದ್ದೇನೆ ಎಂದು ನಿನಗೆ ತಿಳಿದಿದ್ರೆ ನೀನು ಏನು ಮಾಡ್ತಾಯಿದ್ದೆ? ನಾನು ಏನು ಮಾಡ್ತಾಯಿದ್ದೆ? ಮರಳಿ ಸೌರಭ್ಗೆ ಪ್ರಶ್ನಿಸಿದ್ಲು. ಏನಿದೆ, ಅಯ್ಯೋ ಹೋಗಿ ಹೋಗಿ ಮತ್ತೆ ಆತನ ಹತ್ತಿರವೇ ಇಂಟರ್ವ್ಯೂ ಅಂದರೆ ಖಂಡಿತ ನಾನು ಸೆಲೆಕ್ಟ್ ಆಗೋದಿಲ್ಲ, ಅದಕ್ಕೆ ಬದಲಾಗಿ ಮನೆಯಲ್ಲೇ ಇರೋದು ಲೇಸು ಅಂತ ಇಂಟರ್ವ್ಯೂ ಎಂಬ ಆಲೋಚನೆಯನ್ನೇ ಪಕ್ಕಕ್ಕೆ ಹಾಕಿಬಿಡ್ತಾ ಇದ್ದೆ. ಆಗ ಕನಿಷ್ಠ ನಿನಗೆ ಈ ಇಂಟರ್ವ್ಯೂಗೆ ಹೋಗಬೇಕು ಎಂಬ ಆಸೆಯೂ ನೆರವೇರ್ತಾ ಇರಲಿಲ್ಲ. ಅದೇನಲ್ಲ, ನೀವೇ ಅಲ್ಲಿ ಇರ್ತೀರಾ ಅಂತ ಗೊತ್ತಿದ್ದರೆ ನಾನು ಬೇರೆ ಕಡೆ ಜಾಬ್ಗೆ ಅರ್ಜಿ ಹಾಕಿ ಅಲ್ಲಿ ನನ್ನ ಟ್ಯಾಲೆಂಟ್ ಏನು ಅಂತ ಪ್ರೂವ್ ಮಾಡ್ಕೊಳ್ತಾ ಇದ್ದೆ ಅಂತ ತುಟಿಯನ್ನು ತಿರುಗಿಸಿ ಗರ್ವದಿಂದ ಹೇಳಿದ್ಲು ಅಕ್ಷತಾ. ಏನು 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 ಏನೂ ಇಲ್ಲ ನಿಂದು. ನನಗೆ ಹೊರಗಡೆ ಇಂಟರ್ವ್ಯೂ ಅಂದರೆ ಹೇಗಿರುತ್ತೆ ಅಂತ ಗೊತ್ತಿದೆಯೇನೆ? ನಾನು ಕೇಳಿದ ಪ್ರಶ್ನೆಗಳು ಹೊರಗಡೆ ಕೇಳುವ ಪ್ರಶ್ನೆಗಳಿಗೆ ಹೋಲಿಸಿದರೆ ಅವರು ಒಂದು ರೌಂಡ್ನಲ್ಲಿ ಕೇಳೋ ಪ್ರಶ್ನೆಗಳು 10% ಸಹ ಇರೋದಿಲ್ಲ. ಅಂಥದ್ರಲ್ಲಿ ನೀನು 3 ರೌಂಡ್ಗಳು ಕ್ರ್ಯಾಕ್ ಮಾಡಿ ಕೆಲಸ ಗಿಟ್ಟಿಸ್ತೀಯಾ? ನಿಮಗೆ ನನ್ನ ಬಲ ಗೊತ್ತಿಲ್ಲ ಸೌರಭ್ ಅವರೇ. ನಾನು ಎಲ್ಲಾದರೂ ಸರಿ ಕೆಲಸ ಗಿಟ್ಟಿಸಿ ನಿಮಗಿಂತ ದೊಡ್ಡವಳಾಗ್ತೀನಿ ಅಂತ ನಿಮಗೆ. ಅಕ್ಷತಾಳ ಮಾತುಗಳು ಪೂರ್ಣವಾಗುವ ಮುನ್ನವೇ ಕಾರ್ ಸಡನ್ನಾಗಿ ಬ್ರೇಕ್ನಿಂದ ನಿಂತಿದ್ದರಿಂದ ಸೌರಭ್ಗೆ ಎಲ್ಲಿ ಕೋಪ ಬಂದಿದೆಯೋ ಅಂತ ಗಟ್ಟಿಯಾಗಿ ಕಣ್ಮುಚ್ಚಿದ್ಲು ಅಕ್ಷತಾ. ಏಯ್, ಒಂದ್ಸಾರಿ ತೆಗಿಬಾರೆ, ಕಣ್ ತೆಗಿಯೇ ಅಂತ ಗಂಭೀರ ಧ್ವನಿಯಲ್ಲಿ ಅಂದನು ಸೌರಭ್. ಊಹು, ನಾನು ತೆರೆಯೋಲ್ಲ, ಇನ್ನೋಸೆಂಟಾಗಿ ಹೇಳಿದ್ಲು ಅಕ್ಷತಾ. ಈಗ ಕಣ್ಣು ತೆರೆಯದಿದ್ದರೆ ಪರ್ಮನೆಂಟಾಗಿ ಕುರುಡಿ ಡಸ್ಕಿ ಆಗ್ತೀಯ, ಕೂಲಾಗಿ ವಾರ್ನಿಂಗ್ ಕೊಟ್ಟ ಸೌರಭ್. ಸೌರಭ್ನ ವಾರ್ನಿಂಗ್ಗೆ ತಕ್ಷಣ ಕಣ್ಣು ತೆರೆದು ಮುಖ ಕೆಳಗಡೆ ಇಳಿಸಿದ್ಲು. ಇತ್ತ ನೋಡ್ಬಾರೆ. ಏಯ್ ಏಯ್, ಯಾಕೆ ಸೌರಭ್ ಅವರೇ? ಅಕ್ಷತಾ ಕೇಳ್ತಾ ಇರುವಾಗಲೇ ಅವಳ ಸೀಟ್ ಬೆಲ್ಟ್ ತೆಗೆದು ಅವಳನ್ನು ಎತ್ತಿ ತನ್ನ ಮಡಿಲಿನಲ್ಲಿ ಕೂರಿಸ್ಕೊಂಡ ಸೌರಭ್. ಸೌರಭ್ ಅವರೇ ಬಿಡಿ, ನಾವು ನಮ್ಮ ಮನೆಯಲ್ಲಿ ಇಲ್ಲ ಇವಾಗ ಅಂತ ಒದ್ದಾಡ್ತಾ ಇರುವ ಅಕ್ಷತಾಳ ಸೊಂಟದ ಸುತ್ತ ತನ್ನ ಕೈಗಳನ್ನು ಬಿಗಿಯಾಗಿ ಹಿಡಿದು, ಈಗ ಹೇಳೆ, ಈಗ ಹೇಳೆ ಡಸ್ಕಿ, ಯಾರಿಗೆ ಭಯ ಅಂತ ಕುತ್ತಿಗೆಯ ಕಡೆಗೆ ಮುಖ ಒತ್ತಿ ಮುಂಗುರುಳಿನಿಂದ ಕಚಕ್ ಅಂತ ಕಚ್ಚಿ ಕೇಳಿದನು ಸೌರಭ್.
ಉಸ್ ಅಂತ ನೋವಿಗೆ ತನ್ನ ಸೊಂಟದ ಸುತ್ತ ನಾಗರ ಹಾವಿನಂತೆ ಸುತ್ತಿಕೊಂಡಿದ್ದ ಸೌರಭ್ನ ಕೈಗಳ ಮೇಲೆ ಅವಳ ಮುಷ್ಟಿಯನ್ನು ಬಿಗಿಗೊಳಿಸ್ತಾ, ಸೌರಭ್ ಅವರೇ, ನಾವು ಈಗ ಇನ್ನೂ ಯೌವನದ ಹುಡುಗರು ಅಲ್ಲ, ನೀವು ಹೀಗೆ ಕಚ್ಚಬಾರ್ದು ಅಂತ ಮುದ್ದು ಮುದ್ದಾಗಿ ಮಗುವಿನಂತೆ ಹೇಳಿದ್ಲು ಅಕ್ಷತಾ. ನೀನು ಮುದುಕಿಯಾಗಿರಬಹುದು, ಆದರೆ ನಾನು ಯಾವಾಗಲೂ ಯಂಗ್ ಮತ್ತು ಹ್ಯಾಂಡ್‌ಸಮ್ ಡಸ್ಕಿ ಅಂತ ಹೇಳ್ತಾ ಕಚ್ಚಿದ ಜಾಗಕ್ಕೆ ತುಟಿಗಳನ್ನು ಒತ್ತಿ ಹೇಳಿದನು ಸೌರಭ್. ಹೌದು ಸರಿ, ನನಗಿಂತ 5 ವರ್ಷ ದೊಡ್ಡವರಾದ ನೀವು ಯಂಗ್, ನಾನೇ ಮುದುಕಿ ಅಂತ ವ್ಯಂಗ್ಯವಾಗಿ ಅಂದ್ಲು ಅಕ್ಷತಾ. ಹಾಂ ಹಾಂ ಹಾಂ, ನೀನೇ ಅಂದ್ಯಲ್ವೇ ನಾನು ಈಗ ಯೌವನದ ಹುಡುಗಿಯಲ್ಲ ಮುದುಕಿ ಡಸ್ಕಿ ಅಂತ ನಗ್ತಾ ಹೇಳಿದನು ಸೌರಭ್. ನಾನೇನು ನನ್ನೊಬ್ಬಳೇ ಅಂತ ನನ್ನೊಬ್ಬಳ ಬಗ್ಗೆ ಏನು ಹೇಳಲಿಲ್ಲ ಸೌರಭ್ ಅವರೇ, ನಾವು ಒಂದೇ. ಅಂದರೆ ನಿಮಗೆ ಸರಿಯಾಗಿ ಕೇಳಿಸದೇ ಇರಬಹುದು, ಬಹುಶಃ ನಿಮಗೆ ವಯಸ್ಸಾಗಿ ಕಿವಿ ಕಿವುಡು ರೋಗ ಬಂದ ಗಂಡನ ರೀತಿ ಆಗಿದ್ದೀರೋ ಏನೋ ಎಂದು ತುಟಿಗಳ ಹಿಂದೆ ನಗುವನ್ನು ಅಡಗಿಸುತ್ತಾ ಅಮಾಯಕವಾಗಿ ಅಂದ್ಲು ಅಕ್ಷತಾ.
ಅಮ್ಮ ಮುದುಕಿ ಡಸ್ಕಿ, ನನಗೆ ವಯಸ್ಸಾಗ್ತಿದೆ ಅಂತೀಯ ಅಂತ ಅದೇ ತಕ್ಷಣ ಅವಳನ್ನು ಮುಂದೆ ತಿರುಗಿಸಿ, ನಿನಗೆ ಇತ್ತೀಚೆಗೆ ಶಿಕ್ಷೆಯಲ್ಲದೆ ಕೊಬ್ಬು ಜಾಸ್ತಿಯಾಗಿದೆ, ಅದನ್ನು ಹೇಗೆ ಕರಗಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ ಡಸ್ಕಿ ಅಂತ ಅಕ್ಷತಾಳನ್ನು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಲಾಕ್ ಮಾಡಿದನು ಸೌರಭ್. 10 ನಿಮಿಷಗಳ ನಂತರ ಅವಳನ್ನು ಬಿಟ್ಟು ಮತ್ತೆ ಇನ್ನೊಂದು ಸಾರಿ ನನ್ನ ಜೊತೆ ವ್ಯಂಗ್ಯ ಆಡಿದರೆ ಜ್ಯೂಸ್ ಫ್ಯಾಕ್ಟರಿನ ಓಪನ್ ಮಾಡಿಸ್ತೇನೆ ನಿನ್ನಿಂದ, ನೆನಪಿದೆ ತಾನೇ? ಒಮ್ಮೆ ಓಪನ್ ಆದರೆ ಹೇಗಿರುತ್ತೆ ಅಂತ ನಮ್ಮ ಬಳಕೆ ನಿನಗೆ, ಅದರಲ್ಲೂ ಇತ್ತೀಚೆಗೆ ಜ್ಯೂಸ್ ಇಲ್ಲದೆ ಎನರ್ಜಿ ಕೂಡ ಕಡಿಮೆ ಆಗಿದೆ ನನಗೆ ಅಂದ ತಕ್ಷಣ, ಅಯ್ಯೋ ಬೇಡ ಸೌರಭ್ ಅವರೇ, ಇಷ್ಟು ಕೆಲಸ ಮಾತ್ರ ಮಾಡಲೇಬೇಡಿ ಅಂತ ಅಳು ಮುಖವನ್ನು ಮಾಡಿ ಕ್ಯೂಟಾಗಿ ರಿಕ್ವೆಸ್ಟ್ ಮಾಡಿದ್ಲು ಅಕ್ಷತಾ. ಹೋ ಹಾಗೆ ದಾರಿಗೆ ಬಾ ಅಂತ ಅವಳನ್ನು ಪಕ್ಕದ ಸೀಟ್ಗೆ ಶಿಫ್ಟ್ ಮಾಡಿ ಇಳಿಯೇ ಅಂದನು ಸೌರಭ್. ಇಲ್ಲಿ ಯಾಕೆ ಸೌರಭ್ ಅವರೇ, ಕಾರ್ನಿಂದ ಇಳಿಯುತ್ತಾ ಕೇಳಿದ್ಲು ಅಕ್ಷತಾ. ಆ ಹೋಟೆಲ್ನಲ್ಲಿ ಶೆಫ್ ರಜೆಯಲ್ಲಿದ್ದಾರೆ ಅಂದರೆ ಹೇಗಿದ್ರೂ ನಿನಗೆ ಕೆಲಸ ಬೇಕು ಅಲ್ವಾ ಅಂದ್ಯಲ್ಲ ನೀನು ಕೂಡ, ಇಲ್ಲಿ ಕೆಲಸಕ್ಕೆ ಸೇರಿಸ್ತೀನಿ ಬಾ ಅಂದನು ಸೌರಭ್. ನನಗೆ ಇಲ್ಲಿ ಬೇಡ ಸೌರಭ್ ಅವರೇ, ನಾನು ಓದಿರೋದು ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲ, ನನಗೆ ಕಂಪ್ಯೂಟರ್ ವಿಷಯಗಳೇ ಗೊತ್ತು ಅಂತ ಗರ್ವದಿಂದ ಹೇಳಿದ್ಲು. ಸೌರಭ್ ಅವಳಿಗೊಂದು ನೋಟ ಬೀರಿ ಕೈ ಹಿಡಿದು ಸುಮ್ಮನೆ ಒಳಗಡೆ ಎಳ್ಕೊಂಡು ಹೋದನು. ಅವರಿಗಾಗಿ ವಿಶೇಷವಾಗಿ ಒಂದು ಫ್ಲೋರ್ ಬುಕ್ ಮಾಡಿ ಆ ಕಡೆ ಯಾರೂ ಬಾರದಂತೆ ನೋಡಿಕೊಳ್ಳಲು ಮೊದಲೇ ಹೇಳಿ ಇಟ್ಟಿದ್ದನು ಸೌರಭ್. ಇವರಿಬ್ಬರಿಗಾಗಿ ವಿಶೇಷ ಊಟವನ್ನು ಆರ್ಡರ್ ಮಾಡಿ ತನ್ನ ಪಕ್ಕದಲ್ಲೇ ಕುಳಿತಿದ್ದ ಅಕ್ಷತಾಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಏಯ್ ಹುಚ್ಚು ಡಸ್ಕಿ, ನಿನಗೆ ಕೆಲವು ವಿಷಯ ಹೇಳ್ತೇನೆ ಕೇಳು, ಜಾಗರೂಕತೆಯಿಂದ ಕೇಳು. ಈ ಇಂಟರ್ವ್ಯೂ, ಜಾಬ್ ಅಂತೆಲ್ಲ ಹುಚ್ಚು ಹುಚ್ಚು ಕತೆಗಳನ್ನೆಲ್ಲ ಬಿಟ್ಬಿಡು. ನಿನಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ರಾಜ್ಕುಮಾರಿ ಅಂದರೆ ನನ್ನ ಪ್ರಿನ್ಸ್ ಆಫೀಸ್ ಅಂದರೆ ಅದು ನಮ್ಮದಲ್ವೇ, ಅದು ನಮ್ಮ ಕಂಪನಿ ಅಷ್ಟೇ ಅಲ್ಲ, ಸಾಮ್ರಾಟ್ನ ಫ್ಯಾಷನ್ ಡಿಸೈನಿಂಗ್ ಸ್ಟುಡಿಯೋ ಮತ್ತು ನಮಗಿರೋ ಎಲ್ಲ ಬಿಸ್ನೆಸ್ಗಳಿಗೂ ನೀನೇ ಚೇರ್ಮನ್. ಅವೆಲ್ಲ ನಿನ್ನ ಹೆಸರಿನಲ್ಲೇ ಇವೆ. ಆಗಾಗ ನಿನ್ನಿಂದ ಸಹಿ ಹಾಕಿಸ್ಕೊಳ್ಳೋದು ಕೂಡ ಅದಕ್ಕೇನೆ. ಆದರೆ ನಿನಗೇನು ಅವು ಗೊತ್ತೇ ಇಲ್ಲ. ಎಲ್ಲಿ ಸಹಿ ಹಾಕಲು ಹೇಳಿದರೆ ಅಲ್ಲಿ ಕೋಳಿ ಕೆರೆದ ಹಾಗೆ ಕೆರೆದು ಬಿಡ್ತೀಯ. ಯಾವತ್ತಾದರೂ ಅವುಗಳನ್ನು ಶ್ರದ್ಧೆಯಿಂದ ಓದಿದರೆ ನಿನಗೆ ಅರ್ಥ ಆಗ್ತಾಯಿತ್ತು. ನಮ್ಮ ಕಂಪನಿಗಳು ಎಲ್ಲದರಲ್ಲಿ ನಿನ್ನ ಸಹಿ ಇಲ್ಲದೆ ಒಂದು ಸಣ್ಣ ಕೆಲಸ ಕೂಡ ನಡೆಯಲ್ಲ. ಕೆಲಸಗಾರರ ಸಂಬಳ, ಬೋನಸ್, ಕಂಪನಿ ಕಾಂಟ್ರಾಕ್ಟ್, ಟೆಂಡರ್ಗಳು, ಲಾಭ ಎಲ್ಲದರಲ್ಲೂ ನಿನಗೆ ಪಾಲಿದೆ ಕಣೆ. ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಪಾಲಲ್ಲ, ಅದು ಎಲ್ಲ ನಿಂದೇ. ಅಂಥದ್ರಲ್ಲಿ ನೀನು ಕೆಲಸ ಮಾಡಬೇಕಾದ ಅವಶ್ಯಕತೆ ಏನಿದೆ ಡಸ್ಕಿ? ಆದ್ದರಿಂದ ಇಂದಿನಿಂದಾದರೂ job, interview, self respect, self ಹೊಗಳಿಕೆ ಇವನ್ನೆಲ್ಲ ಬಿಟ್ಬಿಡು. ನನ್ನನ್ನು ಮಕ್ಕಳನ್ನು ಖುಷಿಯಾಗಿ ನೋಡಿಕೊಂಡ್ರೆ ಸಾಕು. ಇದು ನಿನಗೆ ನಾನೇನು ನಿರ್ಬಂಧಗಳನ್ನು ಹಾಕಬೇಕು ಅಂತ ಹೇಳ್ತಿಲ್ಲ. ನಿನಗೆ ಒತ್ತಡ ನೀಡೋದು ನನಗೆ ಸ್ವಲ್ಪವೂ ಕೂಡ ಇಷ್ಟ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ. ಅಸಲಿಗೆ ನೀನು ಡಿಗ್ರಿ ಓದಿ ಪಾಸಾಗಿ ಡಿಗ್ರಿ ಪ್ರಮಾಣಪತ್ರ ತೆಗೆದುಕೋ ಅಂತ ಸಹ ನಾನು ನಿನಗೆ ಹೇಳಿರಲಿಲ್ಲ. ನಿಜ ಹೇಳಬೇಕು ಅಂದರೆ ನಿನ್ನ ವಿದ್ಯಾಭ್ಯಾಸದ ಬಗ್ಗೆ ನನಗೆ ಅಷ್ಟೊಂದು ಆಸಕ್ತಿ ಕೂಡ ಇರಲಿಲ್ಲ. ಆದರೆ ನಿನಗೆ ಓದುವುದು ಅಂದರೆ ಇಷ್ಟ ಅಂತ ಹೇಳಿದೆ ಅಲ್ವಾ ಮೊದಲಲ್ಲಿ, ನೆನಪಿದೆಯಾ? ಆಗ ನನಗೆ ಅನಿಸಿತ್ತು, ನನ್ನ ಸ್ವಾರ್ಥಕ್ಕಾಗಿ ನಿನ್ನ ಭವಿಷ್ಯವನ್ನು ಯಾಕೆ ಹಾಳು ಮಾಡಬೇಕು ಅಂತ. ಅದಕ್ಕೆ ಆಗಲೇ ನಿನಗೆ ಕಾಲೇಜಿನಲ್ಲಿ ಅಡ್ಮಿಷನ್ ತೆಗೆಸಿದೆ. ಆದರೆ ನನಗೇನು ಗೊತ್ತು ಆಗ ನಿನಗೆ ಓದುವುದು ಅಂದರೆ ಇನ್ನೂ ಎಷ್ಟು ಇಷ್ಟ ಅಂತ. ಎಷ್ಟು ಇಷ್ಟ ಇಲ್ದಿದ್ರೆ ಪಾಪ 3 ವರ್ಷದ ಡಿಗ್ರಿಯನ್ನು ಬಿಡದೆ 7 ವರ್ಷ ಓದಿದೆಯಲ್ಲ ಅಂತ ಆ ಮ್ಯಾಟರ್ ಸಹ ಯಾವುದೋ ಸೀರಿಯಸ್ ವಿಷಯದ ಹಾಗೆ ಹೇಳಿದನು ಸೌರಭ್. ಅಲ್ಲಿವರೆಗೆ ಸೌರಭ್ ಹೇಳಿದನ್ನೆಲ್ಲ ಭಾವನಾತ್ಮಕವಾಗಿ ಕೇಳ್ತಾ ಇದ್ದ ಅಕ್ಷತಾಗೆ ಪಾಪ ಸೌರಭ್ ಕೊನೆಯಲ್ಲಿ ಹೇಳಿದ ಮಾತು ಸರಿಯಾಗಿ ಕೇಳಿಸ್ಲೇ ಇಲ್ಲ. ನಿನ್ನ ಇಷ್ಟಕ್ಕೋಸ್ಕರ ಓದಿಸಿದ್ದೇನೆ ಹೊರತು ನಿನ್ನನ್ನೇನು ಕೆಲಸ ಮಾಡಬೇಕು ಅಂತ ಮಾತ್ರ ಖಂಡಿತ ಅಲ್ಲ ಅಂದ. ಆದರೆ ಸೌರಭ್ ಅವರೇ, ನನಗೆ ನನ್ನ ಜೀವನದಲ್ಲಿ ಒಂದು ಸಲನಾದರೂ ಜಾಬ್ಗೆ ಹೋಗಬೇಕು ಅಂತ ಇದೆಯಲ್ಲ ಅಂದ್ಲು. ಮತ್ತೆ ಮೊದಲ ವಿಚಾರಕ್ಕೆ ಬಂದಳು ಅಕ್ಷತಾ. ಸೌರಭ್ ಅಷ್ಟು ಹೇಳಿದರೂ ಕೂಡ ಇವಳು ಮತ್ತೆ ಅಕ್ಷತಾ ಮೊದಲ ವಿಚಾರಕ್ಕೆ ಬಂದಾಗ ಸೌರಭ್ ತಲೆ ಚೆಚ್ಕೊಳ್ತಾ ಇದ್ದ. ಅದೇ ಟೈಮ್ಗೆ ಸರಿಯಾಗಿ ಅವರ ಆರ್ಡರ್ ಕೂಡ ಬಂದಿದ್ದರಿಂದ ಸರಿ ಬಿಡೆ, ಮೊದಲು ಊಟ ಮಾಡು, ಆಮೇಲೆ ನೋಡೋಣ ಅಂದನು ಸೌರಭ್.
ಹೀಗೆ ಊಟ ಮಾಡ್ತಾ ಇರುವಾಗ ಆರುನ ಭದ್ರತೆಗಾಗಿ ಸೌರಭ್ ರಹಸ್ಯವಾಗಿ ಏರ್ಪಾಡು ಮಾಡಿದ ವ್ಯಕ್ತಿ ಆಫೀಸ್ನಿಂದ ಸೌರಭ್ಗೆ ಮೆಸೇಜ್ ಮಾಡಿ ಸಮೀರ್ ಬಂದಿರೋ ವಿಷಯವನ್ನು ಹೇಳಿದನು. ಅದನ್ನು ನೋಡಿದ ಸೌರಭ್ನ ಮುಷ್ಟಿಗಳು ಬಿಗಿದುಕೊಂಡವು. ಅವನ್ಯಾಕೆ ಅಲ್ಲಿಗೆ ಬಂದಿದ್ದಾನೆ, ಯಾಕೆ ಹೋಗಿದ್ದಾನೆ ಅಂತ ತಿಳಿಯದೆ ಊಟದ ಮಧ್ಯದಲ್ಲಿಯೇ ಎದ್ದು ಪಕ್ಕಕ್ಕೆ ಹೋಗಿ ಆತನಿಗೆ ಫೋನ್ ಮಾಡಿದನು ಸೌರಭ್. ಆರು ಮೇಡಮ್ ಅವರು ಇನ್ನೂ ಸಮೀರ್ಗೆ ಅಪಾಯಿಂಟ್ಮೆಂಟ್ ನೀಡಿಲ್ಲ ಸರ್ ಎಂದು ಹೇಳಿದನು. ಓಕೆ, ನಾನು ಬರ್ತಾ ಇದ್ದೇನೆ, ನಾನು ಬರೋವರೆಗೆ ಅವನು ಅಲ್ಲಿಯೇ ಇರಬೇಕು ಅಂತ ಗಟ್ಟಿಯಾಗಿ ಹೇಳಿ ಕಾಲನ್ನು ಕಟ್ ಮಾಡಿ ಅಕ್ಷತಾಳಿಗಾಗಿ ಮನೆಯ ಹತ್ತಿರ ಇದ್ದ ಇನ್ನೊಂದು ಕಾರ್ ಡ್ರೈವರ್ಗೆ ಫೋನ್ ಮಾಡಿ ತಾವಿದ್ದ ಲೊಕೇಶನ್ ಹೇಳಿ ವೇಗವಾಗಿ ಬಂದು ಮೇಡಮನ್ನು ಪಿಕ್ ಮಾಡಿಕೊಂಡು ಹೋಗಲು ಹೇಳಿದನು ಸೌರಭ್. ಸೌರಭ್ ಕಾಲ್ ಕಟ್ ಮಾಡ್ತಾ ಇರುವಾಗಲೇ ಹಿಂದಿನಿಂದ ಆತನ ಹತ್ತಿರ ಬಂದು, ಸೌರಭ್ ಅವರೇ, ಊಟ ಮಾಡುವಾಗ ಮಧ್ಯದಲ್ಲಿ ಎದ್ದು ಹೋಗಬಾರ್ದು ಅಂತ ಎಷ್ಟು ಸಾರಿ ಹೇಳಬೇಕು ನಿಮಗೆ ಅಂದ್ಲು ಅಕ್ಷತಾ. ಕಾಲ್ ಕಟ್ ಮಾಡಿ, ಡಸ್ಕಿ, ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಈಗ ಹೋಗಬೇಕು, ನೀನು ಬೇಗ ಊಟ ಮಾಡಿ ಮುಗಿಸು ಅಂದನು ಸೌರಭ್. ಅಂದರೆ ಸೌರಭ್ ಅವರೇ, ನೀವು ಇನ್ನೂ ಪೂರ್ತಿ ತಿಂದಿಲ್ಲ, ನಾನು ಮತ್ತೆ ಮನೆಗೆ ಬಂದಾಗ ತಿಂತೀನಿ ಬಿಡೆ, ನೀನು ಮಾತ್ರ ಅಂತ ಅವಳನ್ನು ಕರೆದುಕೊಂಡು ಹೋಗಿ ಚೇರ್ನಲ್ಲಿ ಕೂರಿಸಿ ಬೇಗ ಊಟ ಮಾಡಲು ಹೇಳಿದನು. ಸೌರಭ್ ಅವರೇ, ನೀವು ತಿಂದೆ ನಾನು ಹೇಗೆ ಅಂತ ಹೇಳ್ತಾ ಇರುವ ಅಕ್ಷತಾಳನ್ನು ಸೀರಿಯಸ್ ಆಗಿ ನೋಡಿ, ತಿನ್ನು ಅಂತ ಹೇಳಿದ್ನಲ್ವಾ ಅಂತ ಗಟ್ಟಿಯಾಗಿ ಅಂದ ತಕ್ಷಣ ಇನ್ನು ಸೈಲೆಂಟಾಗಿ ಊಟ ಮಾಡಲು ಶುರು ಮಾಡಿದ್ಲು ಅಕ್ಷತಾ. ಅಕ್ಷತಾ ಊಟ ಮುಗಿಸೋದ್ರೊಳಗಡೆ ಕಾರ್ ಕೂಡ ಬರುವುದು, ಡ್ರೈವರ್ ಫೋನ್ ಮಾಡಿ ಹೇಳುವುದು, ಅಕ್ಷತಾಳನ್ನು ಕರೆದುಕೊಂಡು ಹೋಗಿ ಆ ಕಾರ್ನಲ್ಲಿ ಕೂರಿಸಿ ಸೌರಭ್ ಆರು ಆಫೀಸ್ಗೆ ಹೊರಡೋದು. ಹೀಗೆ ಕ್ಷಣ ಕ್ಷಣಕ್ಕೂ ನಡೆದೇ ಹೋಯಿತು ಎಲ್ಲ. ಆದರೆ ಅಷ್ಟರೊಳಗಡೆ ರಿಸೆಪ್ಷನಿಸ್ಟ್ ಆರುಗೆ ಫೋನ್ ಮಾಡಿ ಸಮೀರ್ ಬಗ್ಗೆ ಹೇಳೋದು, ಆರು ಸಮೀರ್ನನ್ನು ಒಳಗಡೆ ಕಳುಹಿಸಲು ಹೇಳೋದು ನಡೆದಿತ್ತು. ಆರುನ ಚೇಂಬರ್ನ CC footage ತನ್ನ ಫೋನ್ಗೆ ಕನೆಕ್ಟ್ ಮಾಡ್ಕೊಂಡಿದ್ರಿಂದ ಕಾರ್ ಡ್ರೈವ್ ಮಾಡ್ತಾನೆ ಆ ಫೋಟೇಜ್ ಓಪನ್ ಮಾಡಿ ನೋಡ್ತಾ ಇದ್ದ ಸೌರಭ್. ಆರು ಸಮೀರ್ಗೆ ಹೊಡೆಯೋದು, ಸಮೀರ್ ಎದುರು ಪ್ರತಿಕ್ರಿಯಿಸೋದನ್ನು ನೋಡ್ತಾ ಇದ್ರು, ಅನುಮಾನ ಬರ್ತಿದ್ರು ಸಹ ಒಂದು ನಿರ್ಧಾರಕ್ಕೆ ಬರಲಾಗಲಿಲ್ಲ ಅವನಿಗೆ. ಅವನು ವಿಡಿಯೋದಲ್ಲಿ ನೋಡ್ತಾ ಇರುವಾಗಲೇ ಸಮೀರ್ ಆರುವನ್ನು ಆಲಿಂಗನ ಮಾಡಿಕೊಳ್ಳೋದು, I love you ಹೇಳೋದು ಕೇಳಿ ಸಡನ್ ಬ್ರೇಕ್ ಹಾಕಿ ಕಾರ್ನ ನಿಲ್ಲಿಸಿದನು ಸೌರಭ್. ಅಲ್ಲಿವರೆಗೆ ಟೆನ್ಷನ್ನಿಂದ ಮಾತ್ರ ಇದ್ದ ಸೌರಭ್ ಕಣ್ಣುಗಳು ಈಗ ಸಮೀರ್ ಹೇಳಿದ ಮಾತಿಗೆ ಅವನನ್ನು ಸುಟ್ಟು ಹಾಕುವ ಕುಣಿಕೆಗಳಂತೆ ಆಗಿ ಉರಿಯುವ ಕೆಂಡಗಳನ್ನು ಚೆಲ್ತಾ ಇದ್ವು ಅವನ ಕಣ್ಣುಗಳು. ಇಲ್ಲಿ ಸೌರಭ್ ಪ್ರೀತಿಗೆ ವಿರುದ್ಧವಾಗಿ ಏನಿಲ್ಲ, ಆದರೆ ತನ್ನ ಮಗಳಿಗೆ ಆ ಮಾತು ಹೇಳಿದ ವ್ಯಕ್ತಿಗೆ ಅವನ ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿ ಇತ್ತು. ಹೀಗೆ ಸಮೀರ್ ಹೇಳಿದ್ದನ್ನು ಕೇಳ್ತಾ ಇದ್ದ ಆರು ಪ್ರತಿಮೆಯ ಪೊಸಿಷನ್ ತೆಗೆದುಕೊಂಡ್ರೆ ಅವಳ ಉತ್ತರಕ್ಕಾಗಿ ಸಮೀರ್ಗಿಂತ ಹೆಚ್ಚಾಗಿ ಕಾಯ್ತಾ ಇದ್ದವನು ಸೌರಭ್.
ಆದರೆ ಆರುನ ಆ ಮೌನ ಅವಳ ಕಡೆಯಿಂದ ಉತ್ತರವಾದಾಗ ತಾನು ಹೇಳಬೇಕಾಗಿದ್ದನ್ನು ಹೇಳಿ ಹೋಗೇ ಬಿಟ್ಟ ಸಮೀರ್. ಸಮೀರ್ನನ್ನು ಕೋಪದಿಂದ ನೋಡ್ತಾನೆ ಅವನು ಹೊರಟು ಹೋದರೂ ಸಹ ಇನ್ನೂ ಬದಲಾಗದ ಮಗಳ ಪೊಸಿಷನ್ಗೆ ಸ್ವಲ್ಪ ಗಾಬರಿಗೊಂಡು ಕಾರ್ ಸ್ಟಾರ್ಟ್ ಮಾಡಿ ಅತಿ ವೇಗವಾಗಿ ಧಾವಿಸಿದನು ಆಫೀಸ್ ಕಡೆ. ಅಸಲಿಗೆ ತಿಂಗಳಿಗೆ ಒಮ್ಮೆ ಮಾತ್ರ ಭೇಟಿ ನೀಡ್ತಾ ಇದ್ದ ಚೇರ್ಮನ್ ಈ ದಿನ ಒಂದೇ ದಿನ ಎರಡು ಸಾರಿ ಯಾಕೆ ಬಂದರು ಎಂದು ತಿಳಿಯದ ಸ್ಟಾಫ್ಗಳೆಲ್ಲ ಮೊದಲ ಬಾರಿ ಅವನು ಬಂದಾಗ ಮಾಸ್ಕ್ ಹಾಕಿದ್ದ ಆತನ ಕಣ್ಣುಗಳಲ್ಲಿನ ತುಂಟತನ, ರೊಮ್ಯಾಂಟಿಕ್ ಆ್ಯಂಗಲ್ ನೋಡಿ ಖುಷಿ ಪಟ್ಟರೆ, ಎರಡನೇ ಸಾರಿ ಅಂದರೆ ಈಗಂತೂ ಸುರಿತಾ ಇದ್ದ ಅಗ್ನಿ ಜ್ವಾಲೆಗಳನ್ನು ನೋಡಿ ಆಶ್ಚರ್ಯಪಟ್ಟರು. ಬೆಳಗ್ಗೆ ಆತನ ನೋಟಕ್ಕೆ ಹೇಗಾದರೂ ಸರಿ ತಮ್ಮ ಚೇರ್ಮನ್ ಸರ್ನ ದೃಷ್ಟಿಯಲ್ಲಿ ಬೀಳಬೇಕು ಅಂತ ತವಕಪಟ್ಟು ಕೊಡ್ತಾ ಇದ್ದ ಯುವ ಸ್ಟಾಫ್ ಆತನಿಗೆ ಅತಿ ಹತ್ತಿರವಾಗಿ ಬರಲು ಟ್ರೈ ಮಾಡಿದವರೇ. ಈಗ ಈತನ ದೃಷ್ಟಿಯ ಶಾಖ ಅವರಿಗೆ ತಾಗದಂತೆ ಮೊದಲೇ ದೂರ ಸರಿದರು ಭಯದಿಂದ. ಸೌರಭ್ ಮಾತ್ರ ಯಾರನ್ನೂ ಗಮನಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ನೇರವಾಗಿ ಲಿಫ್ಟ್ ಒಳಗಡೆ ನುಗ್ಗಿ ಅವರ ವಿಶೇಷ ಫ್ಲೋರ್ಗೆ ಎಂಟರ್ ಆದನು. ಸೌರಭ್ ಬರುವಷ್ಟರಲ್ಲಿ ಇನ್ನು ಸಮೀರ್ ಹೋಗಿದಾಗ ಇದ್ದ ಜಾಗದಲ್ಲಿ ಕದಲದೇ ಇದ್ದ ಮಗಳನ್ನು ನೋಡಿ ಇದೆಲ್ಲ ಜಸ್ಟ್ 15 ನಿಮಿಷಗಳಲ್ಲಿ ನಡೆದೇ ಹೋಗಿತ್ತು. ಅಂದರೆ ಸಮೀರ್ ಹೋದ 15 ನಿಮಿಷಗಳಿಗೆ ಸೌರಭ್ ಅಲ್ಲಿಗೆ ಬಂದ ಅಷ್ಟೆ. ಪ್ರಿನ್ಸ್ ಅಂತ ಕರೆದ ಕದಲಿಸಿದನು ಅವಳನ್ನು. ಅವಳು ಮುಂದೆ ಬಂದು ಅಲ್ಲಿವರೆಗೆ ಟ್ರಾನ್ಸ್ನಲ್ಲಿದ್ದ ಆರು ಸೌರಭ್ನ ಕಡೆಯಿಂದ ಎಚ್ಚೆತ್ಕೊಂಡು ಸುತ್ತಲೂ ನೋಡಿ ಅಲ್ಲಿ ಸಮೀರ್ ಇಲ್ಲದೇ ಇರೋದನ್ನು ಗಮನಿಸಿ, ಡ್ಯಾಡ್ ನೀವೇನಿಲ್ಲಿ, ಮಮ್ಮಿ ಮನೆಗೆ ಹೋಗ್ಬಿಟ್ಲಾ ಅಂತ ತಡ್ಬಡಾಯಿಸುತ್ತಾ ಕೇಳಿದ್ಲು. ಮಗಳು ತಡ್ಬಡಾಯಿಸೋದನ್ನು ಅರ್ಥ ಮಾಡಿಕೊಂಡ ಅವಳ ಕೈ ಹಿಡಿದು ಕರ್ಕೊಂಡು ಹೋಗಿ ಚೇರ್ನಲ್ಲಿ ಕೂರಿಸಿ ನೀರನ್ನು ಕುಡಿಸುತ್ತಾ ಅವಳು ಸೆಟ್ಟಾದ್ಲು ಅಂತ ಅಂದ್ಕೊಂಡ ನಂತರನೇ, ಏನು ಪ್ರಿನ್ಸ್ ಏನಾಯಿತು, ಯಾಕೆ ಅಷ್ಟು ಗಾಬರಿಯಲ್ಲಿದೆಯಾ ಅಂದನು ಆರುಳನ್ನು ನೋಡ್ತಾ. ತಂದೆ ಕೇಳಿದ ಪ್ರಶ್ನೆಗೆ ಉದ್ವಿಗ್ನಳಾಗಿ ಪ್ರಿನ್ಸ್ ಸೌರಭ್ನ ಕಡೆಗೆ ನೋಡ್ತಾ ಗಾಬರಿಯನ್ನು ಕಡಿಮೆ ಮಾಡಿಕೊಂಡು ನಾರ್ಮಲ್ ಆಗಿ ಇರಲು ಟ್ರೈ ಮಾಡ್ತಾ, ನಥಿಂಗ್ ಡ್ಯಾಡ್ ಅಂದ್ಲು ಮಾಮೂಲಿಯಾಗಿ. ಯಾರೋ ಒಬ್ಬ ತನಗೆ I love you ಹೇಳಿದ ವಿಷಯ ತಂದೆಗೆ ಹೇಳಲು ಅಕ್ವರ್ಡ್ ಅನಿಸಿ ಅವಳು ಹೇಳಲಿಲ್ಲ. Is it ನಿಜವಾಗಿಯೂ ತೊಂದರೆ ಏನೂ ಇಲ್ಲ ತಾನೇ ಪ್ರಿನ್ಸ್? ಮತ್ತೊಮ್ಮೆ ಆರು ಮುಖವನ್ನು ಡೀಪಾಗಿ ಅಬ್ಸರ್ವ್ ಮಾಡ್ತಾ ಕೇಳಿದ ಸೌರಭ್. ಇಲ್ಲಿ ಆರು ತನ್ನಷ್ಟಕ್ಕೆ ತಾನೇ ಹೇಳೋವರೆಗೆ ಆ ವಿಷಯದ ಬಗ್ಗೆ ಕೇಳಿ ಅವಳಿಗೆ ಇರ್ಸು ಮುರ್ಸು ಮಾಡಬಾರ್ದು ಅನ್ನೋದು ಸೌರಭ್ನ ಫೀಲಿಂಗ್ ಆಗಿತ್ತು. Yeah dad, I am perfect good. ಇಷ್ಟಕ್ಕೂ ಮಮ್ಮಿ ಎಲ್ಲಿದ್ದಾಳೆ, ನೀವ್ಯಾಕೆ ಮತ್ತೆ ಹೀಗೆ ಬಂದಿದ್ದೀರಿ?
ನಿಮ್ಮ ಮಮ್ಮಿಯನ್ನು ಮನೆಗೆ ಕಳುಹಿಸಿದೆ ಪ್ರಿನ್ಸ್. ನನಗೇನೋ ಇವತ್ತು ಇಡೀ ದಿನ ನಿನ್ನೊಂದಿಗೆ ಇರಬೇಕು ಅಂತ ಅನಿಸಿ ಮತ್ತೆ ಹೀಗೆ ವಾಪಸ್ ಬಂದೆ ಅಂತ ಸೋಫಾದಲ್ಲಿ ಸೆಟಲ್ ಆಗುತ್ತಾ ನಗ್ತಾ ಹೇಳಿದನು Saurabh. Oh, thank you so much my hero. ಇವತ್ತು ನನಗೆ ವರ್ಕ್ ಮಾಡುವ ಮೂಡೇ ಇಲ್ಲ ಸ್ವಲ್ಪವೂ ಕೂಡ. ಸೊ ಇವತ್ತೆಲ್ಲ ನನ್ನ ಕೆಲಸ ನೀವೇ ಮಾಡ್ತೀರಾ ಪ್ಲೀಸ್ ಅಂತ ಕ್ಯೂಟಾಗಿ ರಿಕ್ವೆಸ್ಟ್ ಮಾಡ್ತಾ ಹೋಗಿ ಡ್ಯಾಡ್ ಮಡಿಲಲ್ಲಿ ಮಗುವಿನಂತೆ ಮಲಗಿದ್ಲು ಆ ಡ್ಯಾಡ್ನ little daughter. Okay my prince ಅಂತ ಅವಳ ಹಣೆ ಮೇಲೆ ಒಂದು ಮುತ್ತನ್ನು ಕೊಟ್ಟು ಅವಳ ತಲೆಯನ್ನು ನೇವರಿಸುತ್ತಾ ಜೋಗುಳನ ಕೊಟ್ಟನು ಸೌರಭ್. ನಿಧಾನವಾಗಿ ಮಗಳು ನಿದ್ದೆಗೆ ಜಾರ್ತಾ ಇರಬೇಕಾದ್ರೆ ಅವಳನ್ನು ಜೋ ಕೊಡ್ತಾ, ನನಗೆ ಗೊತ್ತು ನನ್ನ ಪ್ರಿನ್ಸ್ ನೀನು ಈ ಡಿಸ್ಟರ್ಬೆನ್ಸಿಂದ ಅಷ್ಟೊಂದು ಬೇಗ ಚೇತರಿಸ್ಕೊಳ್ಳೋದಿಲ್ಲ ಅಂತ ಎಂದು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಡೀಪ್ ಯೋಚನೆಯಲ್ಲಿದ್ದ ಆರುಗೆ ಜೆಂಟಲ್ ಹೆಡ್ ಮಸಾಜಿಂದ ಡೀಪ್ ಸ್ಲೀಪ್ಗೆ ತಳ್ಳುವ ಪ್ರಯತ್ನದಲ್ಲಿ ಇದ್ದ ಸೌರಭ್. ಸೌರಭ್ ಅವಳನ್ನು ಅವರ ಇನ್ನೊಂದು ಕಾರ್ನಲ್ಲಿ ಹತ್ತಿಸಿ ಮನೆಗೆ ಹೋಗಲು ಹೇಳಿ ತಾನು ಆರು ಆಫೀಸ್ಗೆ ಹೋದ. ಮನೆಗೆ ಹೋಗುವ ದಾರಿಯಲ್ಲಿ ಸ್ವಲ್ಪ ಶಾಪಿಂಗ್ ಇದ್ದರೆ ಅಕ್ಷತಾ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಕಾರನ್ನು ಮಾಲ್ ಕಡೆಗೆ ತಿರುಗಿಸಲು ಡ್ರೈವರ್ಗೆ ಹೇಳಿತು ಅಕ್ಷತಾ. 20 ನಿಮಿಷಗಳ ನಂತರ ಮಾಲ್ನಲ್ಲಿ ಶಾಪಿಂಗ್ ಮಾಡ್ತಾ ಇದ್ದ ಅಕ್ಷತಾ ಸೌರಭ್ಗೆ ಕೂಡ ಕಾಲ್ ಮಾಡಿ ತನಗೆ ಏನು ಬೇಕು ಅಂತ ಕೇಳ್ಕೊಂಡು ಕೂಡ ಶಾಪಿಂಗ್ ಮಾಡಿಕೊಂಡು ಇನ್ನು ಅರ್ಧ ಗಂಟೆಯಲ್ಲಿ ಅಲ್ಲಿಂದ ಮನೆಗೆ ಹೊರಟಳು. ಮಾಲಿಂದ ಹೊರಟಾಗ ಮಾಮೂಲಿಯಾಗಿದ್ದ ಕಾರ್ 10 ನಿಮಿಷಗಳ ಪ್ರಯಾಣದ ನಂತರ ಜರ್ಕ್ಗಳನ್ನು ಕೊಡಲು ಶುರು ಮಾಡಿತು. ಕಾರಣ ಏನು ಅಂತ ತಿಳಿಯದ ಅಕ್ಷತಾ ಸ್ವಲ್ಪ ಟೆನ್ಷನ್ ಪಡ್ತಾನೆ, ಏನಾಯಿತು, ಕಾರ್ ಯಾಕೆ ಹೀಗೆ ಜರ್ಕ್ ಕೊಡ್ತಾ ಇದೆ ಅಂತ ಕೇಳಿದ್ಲು ಡ್ರೈವರ್ಗೆ. ಏನೋ ಗೊತ್ತಿಲ್ಲಮ್ಮ, ನಿನ್ನೆ ತಾನೇ ಸರ್ವಿಸ್ ಕೂಡ ಮಾಡಿಸಿದ್ದೇನೆ ಗಾಡಿಗೆ ಅಂತ ಡ್ರೈವರ್ ಹೇಳ್ತಾ ಇರುವಾಗಲೇ ಕಾರ್ನ ಟೈರ್ ಪಂಕ್ಚರ್ ಆಗೋದ್ರ ಜೊತೆಗೆ ವೀಲ್ ಸಹ ಸ್ವಲ್ಪ ಸ್ವಲ್ಪವಾಗಿ ಕಿತ್ತು ಹೋಗ್ತಾ ನಿಯಂತ್ರಣ ತಪ್ಪಿ ಮುಖ್ಯ ರಸ್ತೆಯಿಂದ ಪಕ್ಕದಲ್ಲಿದ್ದಂಥ ಕೆಳಗಡೆ ಹೋಗಿ ಮಣ್ಣಿನ ರಸ್ತೆಯಲ್ಲಿ ಒಂದು ಗುಂಡಿಯಲ್ಲಿ ಬಿದ್ದು ನಿಂತು ಹೋಯಿತು ಕಾರ್. ಭಯದಿಂದ ಅಕ್ಷತಾಳಳು ಶುರು ಮಾಡಿದ ತಕ್ಷಣವೇ ಡ್ರೈವರ್ಗೆ ಪ್ರಾಣ ಮೇಲೆಯೇ ಹೋದವು ಅನ್ನಿಸ್ತು. ಅಕ್ಷತಾಳಿಗೆ ಸಣ್ಣ ಗೀರು ಬಿದ್ದರು ಸೌರಭ್ನ ಉಗ್ರ ರೂಪ ನೋಡಬೇಕಾಗುತ್ತೆ ಅಲ್ವಾ ಎಂಬ ಭಯದಿಂದ. ಒಂದೇ ಸಾರಿ ಕಾರ್ ನಿಂತು ಹೋಗಿದ್ರಿಂದ ಮುಚ್ಚಿದ ಕಣ್ಣುಗಳನ್ನು ತೆರೆಯುತ್ತಾ ನಾನು ಸುರಕ್ಷಿತವಾಗಿ ಇದ್ದೇನೆ ಎಂದು ಅರ್ಥವಾಗ್ತಾ ಇದ್ದಂತೆಯೇ ನಿಟ್ಟುಸಿರು ಬಿಟ್ಟು ಡ್ರೈವರ್ ಏನಾಯಿತು ಅಂತ ನಡುಗ್ತಾ ಇದ್ದ ಧ್ವನಿಯಲ್ಲಿ ಕೇಳಿದ್ಲು. ಗೊತ್ತಿಲ್ಲ ಮೇಡಮ್, ನೀವು ಚೆನ್ನಾಗಿದ್ದೀರಾ? ಹಿಂತಿರುಗಿ ಅಕ್ಷತಾಳನ್ನು ನೋಡ್ತಾ ಕೇಳಿದನು ಡ್ರೈವರ್. ಹ್ಞೂ ಹ್ಯಾಮ್ ಚೆನ್ನಾಗಿದ್ದೀನಿ, ಅಸಲಿಗೆ ಏನಾಯಿತು ನೋಡು ಅಂದ್ಲು ಅಕ್ಷತಾ ಬ್ಯಾಗ್ನಲ್ಲಿದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಸಿಪ್ ಮಾಡ್ತಾ. ಓಕೆ ಮೇಡಮ್, ನಾನು ನೋಡ್ತೇನೆ ಮೇಡಮ್, ನೀವು ಭಯ ಪಡಬೇಡಿ ಪ್ಲೀಸ್, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ
ಅಂತ ಕೆಳಗಡೆ ಇಳಿದ ಡ್ರೈವರ್ಗೆ ಕಾರ್ನ ಟೈರ್ ಪಂಕ್ಚರ್ ಆಗಿರೋದ್ರ ಜೊತೆಗೆ ಲೂಸ್ ಆಗಿದ್ದ ವೀಲ್ ನೋಡಿ, ಅಯ್ಯೋ ಇದೇನಿದು ಹೀಗಾಗಿದೆ, ಈಗ ಈ ವಿಷಯ ಸರ್ಗೆ ಗೊತ್ತಾದರೆ ನಾಳೆಗೆ ನನ್ನ ಪ್ರಾಣ ಗಾಳಿಯಲ್ಲಿ ಸೇರಿ ಹೋಗಿಬಿಡುತ್ತೆ, ಕಾರ್ ಕಂಡೀಷನ್ ನೋಡದೆ ಮೊದಲೇ ಏನು ಮಾಡ್ತಿದ್ದೆ ಅಂತ ನನ್ನ ಕೊಲ್ತಾರೆ ಅಷ್ಟೇ ಅವರು ಅಂತ ಅಂದ್ಕೊಳ್ತಾ ಅಕ್ಷತಾಳ ಮುಂದೆ ಬಂದು, ಮೇಡಮ್ ಕಾರ್ ಟೈರ್ ಪಂಕ್ಚರ್ ಆಗಿದೆ, ನಾನು ಲಹರಿಗೆ ಕಾಲ್ ಮಾಡಿ ಮತ್ತೆ ಇನ್ನೊಂದು ಕಾರ್ ತರಲು ಹೇಳ್ತೇನೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂದನು ಅವನು. ಉಸ್ ಸರಿ, ಅದೇನು ಅವೆಲ್ಲ ಮೊದಲೇ ನೋಡ್ಕೊಳ್ಬೇಕು ಅಲ್ವಾ ಅನ್ನುತ್ತಾ ಕಾರಿಂದ ಇಳಿದ್ಲು ಅಕ್ಷತಾ. ಕ್ಷಮಿಸಿ ಮೇಡಮ್, ಸಾರಿ, ತಲೆ ತಗ್ಗಿಸಿ ಅಪಾಲಜಿಯಾಗಿ ಹೇಳಿದ ಡ್ರೈವರ್. ಹಾಂ ಹಾಂ ಸರಿ ಬಿಡು, ಬೇಗ ಲಹರಿಗೆ ಫೋನ್ ಮಾಡಿ ಹೇಳು ಅಂತ ಪಕ್ಕಕ್ಕೆ ತಿರುಗ್ತಾ ಇದ್ದಂತೆಯೇ ಅಕ್ಷತಾಳ ಸುತ್ತ ನಾಲ್ಕು ಮಂದಿ ಮಾಸ್ಕ್ ಹಾಕಿದ ರೌಡಿಗಳು ಸುತ್ತುವರೆದರು. ಯಾರು ನೀವು ಅಂತ ಅವರನ್ನ ಭಯದಿಂದ ಒಂದು ಹೆಜ್ಜೆ ಹಿಂದೆ ಸರಿಯುತ್ತಾ ಕೇಳಿದ್ಲು ಅಕ್ಷತಾ. ಅಕ್ಷತಾಳ ಭಯವನ್ನು ನೋಡ್ತಾ ನಗುತ್ತಾ ಮುಂದೆ ಬಂದರು ಅವರು. ಏಯ್ ಯಾರ್ಲಾ ನೀವು ಅಂತ ಡ್ರೈವರ್ ಕೂಡ ಅವರ ಮೇಲೆ ಹೋಗಲು ಪ್ರಯತ್ನಿಸ್ತಾ ಇದ್ದರೆ ನಾಲ್ವರಲ್ಲಿ ಒಬ್ಬ ಕತ್ತಿ ತೆಗೆದು ಅಕ್ಷತಾಳ ಕುತ್ತಿಗೆ ಮೇಲೆ ಇಟ್ಟು, ಏಯ್ ಮರ್ಯಾದೆಯಿಂದ ಇಲ್ಲಿಂದ ಹೋಗು, ಇಲ್ಲ ಅಂದರೆ ನಿಮ್ಮ ಮೇಡಮನ್ನು ಈಗಲೇ ಕೊಂದು ಹಾಕ್ತೀನಿ ಅಂದನು ಕತ್ತಿ ಇಟ್ಟವನು. ಕತ್ತಿ ನೋಡಿದ ತಕ್ಷಣ ಅಕ್ಷತಾ ಭಯದಿಂದ ಕೂಗ್ತಾ, ಏಯ್ ಯಾರೋ ನೀವೆಲ್ಲ, ಏನು ಬೇಕು ನಿಮಗೆ ಅಂತ ಕೇಳಿದರೆ, ಏಯ್ ಚುಪ್, ಕೂಗಿದರೆ ಡೈರೆಕ್ಟಾಗಿ ಕುತ್ತಿಗೆಗೆ ಇರಿದ್ಬಿಡ್ತೀನಿ ಅಂದನು ಅವನು. ಸರ್ ಸರ್ ನಮ್ಮ ಮೇಡಮನ್ನು ಬಿಟ್ಬಿಡಿ ಸರ್ ಅಂತ ಡ್ರೈವರ್ ಅವರ ಕಾಲನ್ನು ಹಿಡಿಯಲು ಕೆಳಗಡೆ ಬಾಗಿದ. ಬಾಗಿದ ಹಾಗೆಯೇ ಬೆಂಡಾಗಿ ಅಲ್ಲಿ ಇದ್ದ ಮಣ್ಣು ಎರಡು ಮುಷ್ಟಿಗಳಲ್ಲಿ ತೆಗೆದುಕೊಂಡು ಅಕ್ಷತಾಳ ಕುತ್ತಿಗೆ ಮೇಲೆ ಕತ್ತಿ ಇಟ್ಟವನ ಮುಖಕ್ಕೆ ಬಡಿದುದರಿಂದ ನೇರವಾಗಿ ಅವನ ಕಣ್ಣುಗಳಲ್ಲಿ ಸೇರಿದ ಮಣ್ಣಿಗೆ ಅವನು ಕೂಗ್ಕೊಳ್ತಾ ಅಕ್ಷತಾಳನ್ನು ಬಿಟ್ಬಿಟ್ಟ. ಮೇಡಮ್ ನೀವು ಓಡಿ ಹೋಗಿ ಅಂತ ಡ್ರೈವರ್ ಕೂಗೋದು, ಅಕ್ಷತಾ ಅವರಿಂದ ತಪ್ಪಿಸಿಕೊಂಡು ಓಡಲು ಶುರು ಮಾಡುವುದು, ಇವು ಕೇವಲ ಕ್ಷಣಗಳಲ್ಲಿ ನಡೆದೇ ಹೋಯಿತು. ಪಾದರಸದಂತೆ ಅವರಿಂದ ತಪ್ಪಿಸಿಕೊಂಡು ಅಕ್ಷತಾ ಹಿಂದೆ ಉಳಿದ ಮೂವರು ರೌಡಿಗಳ ಹಿಂದೆ ಬಿದ್ದರೆ ಕಣ್ಣುಗಳಲ್ಲಿ ಮಣ್ಣು ಹಾಕಿಸಿಕೊಂಡವನು ಸ್ವಲ್ಪ ಕಣ್ಣು ತೆರೆದು ಓಡಿ ಹೋಗ್ತಾ ಇದ್ದ ಡ್ರೈವರ್ನನ್ನು ಹಿಂದಿನಿಂದ ಹಿಡಿದು ತನ್ನ ಮೊಣಕೈ ಕೆಳಗಡೆ ಅವನ ಕುತ್ತಿಗೆಯನ್ನು ಸಿಕ್ಕಿಸಿ ಕೆಳಗಡೆ ಬಿದ್ದಿದ್ದ ಕತ್ತಿಯನ್ನು ಕೈಯಲ್ಲಿ ತೆಗೆದುಕೊಂಡು ಡ್ರೈವರ್ನ ಹೊಟ್ಟೆಯಲ್ಲಿ ಒಂದು ಕಡೆ ಇರಿದ್ಬಿಟ್ಟ. ಪಾಪ ಅಕ್ಷತಾಳಿಗಾಗಿ ಅವರ ಹಿಂದೆ ಬಿದ್ದನು ಡ್ರೈವರ್. ಕತ್ತಿ ಇರಿದ ನೋವಿಗೆ ಪ್ರಜ್ಞೆಯನ್ನು ಕಳೆದುಕೊಳ್ತಾನೆ ಓಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ತಕ್ಷಣ ಅವನ ಫೋನಿಂದ ಸೌರಭ್ಗೆ ಕಾಲ್ ಮಾಡಿದ. ಮೊದಲು ಅಕ್ಷತಾಳ ಹಿಂದೆ ಮೂವರು ರೌಡಿಗಳು, ಅವರ ಹಿಂದೆ ಇನ್ನೊಬ್ಬ. ಹೀಗೆ ಖಾಲಿ ಇದ್ದ ರೋಡ್ ಮೇಲೆ ಓಡ್ತಾ ಇದ್ರೆ ಇನ್ನೂ ಸ್ವಲ್ಪ ದೂರ ಹೋದರೆ ಜನರು ಇರುವ ಪ್ರದೇಶಕ್ಕೆ ಹೋಗ್ಬಿಡಬಹುದು ಅಂತ ಅಂದ್ಕೊಳ್ತಾ ಹಿಂದೆ ತಿರುಗಿ ಅವರನ್ನು ನೋಡ್ಕೊಳ್ತಾನೆ ಮುಂದೆ ಓಡ್ತಾ ಇದ್ಲು ಅಕ್ಷತಾ.
ಅವಳ ಸೀರೆ ಕಾಲಿಗೆ ಸಿಕ್ಕಿ ಅಡ್ಡಿ ಬಿದ್ದಿದ್ರಿಂದ ಓಡ್ತಾ ಇದ್ದವಳ ಕಾಲುಗಳು ಸಿಕ್ಕಿ ಬಿದ್ದು ರಸ್ತೆಯ ಮೇಲೆಯೇ ಬಿದ್ದಿದ್ರಿಂದ ಮೊಣಕೈಗಳ ಜೊತೆಗೆ ಹಣೆ ಕೂಡ ಒಡೆದು ರಕ್ತ ಬರ್ತಾ ಇದ್ರೆ ಕಷ್ಟದಿಂದ ಮೇಲೆ ಏಳೋ ಅಷ್ಟರಲ್ಲಿ ಅವಳನ್ನು ಸುತ್ತುವರಿದ್ರು ಆ ನಾಲ್ಕು ಮಂದಿ ರೌಡಿಗಳು. ಹೀಗೆ ಕೆಳಗಡೆ ಬಿದ್ದ ಅಕ್ಷತಾ ಬೆನ್ನು ಮೇಲೆ ತಿರುಗಿಸ್ತಾ ಇದ್ದಾಗ ತನ್ನ ಎಡಭಾಗದಲ್ಲಿ ಇದ್ದವನು ಒಬ್ಬ ಅವನ ಕಾಲಿನ ಬೂಟ್ ಕೆಳಗೆ ಅವಳ ಸೀರೆಯ ಸೆರಗನ್ನು ನಲುಗ್ತಾ ಇರೋದರಿಂದ ಅಕ್ಷತಾಳು ಪಾಪ ಮೇಲೆ ಏಳಲಾಗದೆ ಮತ್ತೆ ಕೆಳಗಡೆ ಬಿದ್ಲು ಅಕ್ಷತಾ. ಈ ಕತೆ ಮುಂದುವರಿಯೋದು. ಮುಂದೆ ಏನಾಗುತ್ತೆ? ಇವಳನ್ನು ಕಾಪಾಡೋಕೆ ತಕ್ಷಣ ಸೌರಭ್ ಬರ್ತಾನ ಅಥವಾ ಬೇರೇನಾದರೂ ಆಗುತ್ತಾ ಅಂತ ಮುಂದಿನ ಎಪಿಸೋಡ್ವರೆಗೂ ಕಾದು ನೋಡಿ. ಧನ್ಯವಾದಗಳು.